ಚಿಕ್ಕಪ್ಪ. ಹಾಂ, ಮತ್ತೆ ಬೇರೆ ಇದೇನಿದು? ಕ್ಯಾರ್ ಅಂಬ ಬಂದಿದೆ. ನಾನೇನಕ್ಕೆ ಮಮ್ಮ ಚೀಸ್ ಬೇಕಿದ್ರೆ ಚೀಸ್ ಆ್ಯಡ್ ಮಾಡ್ಬೋದು, ಬಟ್ ನಾನು ಚೀಸ್ ಹಾಕಿಲ್ಲ. ನೀವು ಮಾಡಿ ಪಪ್ಪ ಹೆಂಗೆ ವಿಷಲ್ ಮಾಡಿದ್ರು? ಚಪ್ಪಲ್ ಆಚೆ ಇತ್ತಂತ ಒಳಗಡೆ ಇಡ್ತಾ ಇದ್ದಾಳೆ. ಹಾಯ್ ಹಲೋ ನಮಸ್ಕಾರ, welcome back to Deepa Kiran's channel. So ಸ್ವಲ್ಪ ಬೇಗ ಕಿರಣ್ ಎದ್ದೇಳೋಕೆ ಮುಂಚೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ್ದೀನಿ. ಆಲೂಗಡ್ಡೆ ನಿನ್ನೆ ಬಾಯ್ಲ್ ಮಾಡಿದ್ನಲ್ಲ, ಅದು ಒಂದು ಮಿಕ್ಕಿತ್ತು. ಸೊ ಪಾಲಕ್ ಕೂಡ ಸ್ವಲ್ಪ ತುಂಬ ದಿನ ಯೂಸ್ ಮಾಡ್ಬೇಕು ಮಾಡ್ಬೇಕು ಏನಾದರೂ ಅನ್ಕೋತಿದ್ದೆ, ಆಗ್ತಾನೆ ಇರಲಿಲ್ಲ. ಈಗ ನೋಡಿ ಎಷ್ಟು ಅವಾಗಿಂದ ಎಲ್ಲ ಕಿತ್ತಾಕಿದ್ದಾಳೆ. ನನಗೆ ನೋಡಿ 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 ಸುಮ್ಮನೆ ಬಿಟ್ಬಿಟ್ಟೆ. ಆದರೂ ಒಂಥರ ಟೆನ್ಷನ್ ಇರುತ್ತಲ್ಲ. ನೋಡಿ ಅಲ್ಲಿ ಎಲ್ಲ ಖಾಲಿ ಮಾಡಿದಾಳೆ, ಇದರಲ್ಲಿ ಇರೋದೆಲ್ಲ ತೆಗೆದು ಆಚೆ ಹಾಕಿದ್ದಾಳೆ. ಇದರಲ್ಲಿ ಶಾರ್ಪ್ ಆಗಿರುತ್ತೆ ಆ ಬ್ಲೇಡ್ಗಳೆಲ್ಲ. ಓಕೆ, ಏನೋ ಸೈಲೆಂಟ್ ಆಗಿದ್ದಾಳಲ್ಲ ಅಂತ ನಾನು ಸುಮ್ಮನೆ ಆಗ್ಬಿಟ್ಟೆ. ಅಮ್ಮು ಮತ್ತೆ ಬಂದಿದೆ ನೋಡು, ಅಂಬ ಬಾರ್ಸ್ತಾ ಇದ್ದಾರೆ, ಮತ್ತೆ ಕರ್ಕೊಂಬಂದಿದ್ದಾರೆ ಅನ್ಸತ್ತೆ. ಹಸು ಅಂಬ ಬಂದಿದೆ. ಈ ಕಡೆ ಕಾಣಲ್ಲ, ಇಲ್ಲಿ ಬಾ ಬಾಲ್ಕನಿ, ಇಲ್ಲಿ ಕಾಣಿಸಲ್ಲ ನಿನಗೆ. ಅಂಬ ಬಂದಿದೆ, ನಡಿ ನಡಿ. ನೋಡಿ ಅಲ್ಲೆಲ್ಲ ಹೆಂಗ್ ಮೆಸ್ ಮಾಡಿದಾಳೆ ಇವಾಗ, ಎಲ್ಲ ಎತ್ತಿಟ್ಕೋಬೇಕು. ಬಾ ಅಂಬ, ಓಪನ್ ಮಾಡು. ನಾನು ಮಾಡ್ಬೇಕಾ? ನೋಡಿ ಇಲ್ಲಿ ಅಂಬ ಡ್ಯಾನ್ಸ್. ಯಾ ಅದಕ್ಕೆ ಡ್ಯಾನ್ಸ್ ನೋಡಿ ಹೆಂಗ್ ಮಾಡ್ತಾಳೆ. ಯಾ ಡ್ಯಾನ್ಸ್ ಮಾಡು. ಯಾ ಯಾ ಹೆಂಗ್ ನೋಡ್ತದಲ್ಲ ನೋಡಿ. ಏನಮ್ಮ ಅದು? ಹಾ, ಅಂಬನಾ? ಡ್ಯಾನ್ಸ್ ಮಾಡು. ಅಯ್ಯೋ ಸ್ಟಾರ್ಟ್ ಸೌಂಡ್ ಬಂದ್ರೆ ಡ್ಯಾನ್ಸ್ ಹಂಗೆ, ಮಲಗಿದ್ರು ಹಂಗೆ ಬಾಡಿ ಮೂಮೆಂಟ್ಸ್ನ ಮಾಡ್ತಾನೆ ಇರ್ತಾಳೆ. ಸಾಂಗ್ ಬಂದ್ಬಿಟ್ರೆ, ಈ ಥರ ಸೌಂಡ್ ಬಂದ್ಬಿಟ್ರೆ ಟಮಟೆ ಸೌಂಡು. ಎಲ್ಲಿ ಅಂಬ ಹೋಯ್ತಾ? ಟೈಮ್ ನೋಡಿ ಇವಾಗ ಎಷ್ಟಾಗಿದೆ, 10:50 ಆಗಿದೆ. ನನ್ನ ಹತ್ರ ಕಿರಣ್ ಹೇಳಿದ್ದು 10:30ಗೆಲ್ಲ ನಾನು ಬಿಡಬೇಕು, ಆಫೀಸ್ಗೆ ಹೋಗಬೇಕು ಅಂತ. ಅದಕ್ಕೆ ನಾನು ಬೇಗ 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 10 ಗಂಟೆಗೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಆಲ್ರೆಡಿ ಅವರು ಮತ್ತೆ ಇನ್ನೆಂಟು 10:30ಗೆ ಹೋಗ್ತಾರೆ ಅಂದ್ಬಿಟ್ಟು ಬೇಗ ಬೇಗ ಒಂದು ಮಾಡಿದೆ ಪರಾಟ. ಅದು ಬಿಸಿದಾಗೆ ತಿಂದರೆ ಚಂದ. ಹಾಕಿ ಹಾಟ್ ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ, ಇನ್ನೊಂದು ಮಾಡೋಣ ಅಂತ. ಅವ್ರು ಇನ್ನೂ ಸ್ನಾನಕ್ಕೆ ಹೋದವ್ರು ಇನ್ನೂ ಆಚೆ ಬಂದಿಲ್ಲ, ಹಂಗೆ ಅಲ್ಲೇ ಇದ್ದಾರೆ. ಆಲ್ರೆಡಿ 11 ಗಂಟೆನೇ ಆಗಕ್ಕೆ ಬಂತು ನೋಡಿ. ನನಗೆ ಎಷ್ಟು ಬೇಗ ಹೇಳಿ ನಾನೆಲ್ಲ ಬೇಗ ಬೇಗ ಮಾಡೋಕ್ಕೆ ಹೋದರೆ ಹಿಂಗೆ. ಅದು ಹಂಗೆ ಬಿಸಿ ಬಿಸಿ ಇದ್ದಾಗೆ ತಿಂದರೆ ಚಂದ. ನಾನು ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಒಂದು ಮಾಡಿ ಇಟ್ಟಿದ್ದೀನಿ ಹಾಟ್ ಬಾಕ್ಸ್ಗೆ ಹಾಕಿ. ಇನ್ನೂ ಅವರು ಬಂದಮೇಲೆ ಆವಾಗಲೇ ಬಿಸಿ ಮಾಡಿಕೊಡ್ತೀನಿ. ಇದು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ರೆಸಿಪಿ ಶೇರ್ ಮಾಡಿಲ್ಲ. ಏನಾದರೂ ಇಷ್ಟ ಆಯಿತು ಕಿರಣ್ಗೆ, ನನಗೂ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂತಂದರೆ ನೆಕ್ಸ್ಟ್ ಟೈಮ್ ಮತ್ತೆ ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಟೈಮ್ ಮತ್ತೆ ಫ್ಲಾಪ್ ಆಗ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿ ಇವ್ರು ಯಾರು ಯಾವುದೋ ಒಂದು ರೆಸಿಪಿ ಹೇಳ್ಕೊಟ್ರು ಮಾಡಿ ಹಿಂಗಾಯ್ತು ಫ್ಲಾಪ್ ಅಂತ ಬೇಡವೇ ಬೇಡ. ಸೊ ನನಗೆ ಇಷ್ಟ ಆಗಿ ಟೇಸ್ಟಿ ಆಗಿದ್ರೆ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅವ್ರು ಬಂದಮೇಲೆ ತೋರಿಸ್ತೀನಿ ಒಂದು ಮಾಡಿದ್ದೀನಿ ಯಾವ ಥರ ಇದೆ ಅಂತ. ನಾ ಅಂತ ಇಟ್ಟೆ, ಅವ್ರು ಬಂದಿಲ್ಲ. ಇದು ಸ್ಟಫಿಂಗ್ ಮಾಡಿದ್ದೀನಿ, ಪಾಲಕ್ ಮತ್ತು ಆಲೂಗಡ್ಡೆ ಸ್ವಲ್ಪ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಒಂದು ಮಾಡಿಟ್ಟಿದ್ದೀನಿ. ಈ ಥರ ಚೀಸ್ ಬೇಕಿದ್ರೆ ಚೀಸ್ ಆ್ಯಡ್ ಮಾಡ್ಬೋದು, ಬಟ್ ನಾನು ಚೀಸ್ ಹಾಕಿಲ್ಲ. ಚೀಸ್ ಇತ್ತು ಹಾಕ್ಬೋದಿತ್ತು, ಬಟ್ ಹಾಕಿಲ್ಲ. ಸೊ ಇದು ಬಿಸಿ ಇದ್ದರೆ ಚಂದ ತಿನ್ನೋಕ್ಕೆ, ಅವ್ರಿಗೆ ಮೊದಲೇ ಕ್ರಿಸ್ಪಿಯಾಗಿರ್ಬೇಕಂತಾರೆ. ಅದ್ರ ಜೊತೆ ನಾನು ಇದು ರೆಡಿ ಮಾಡಿದ್ದೀನಿ. ಆಯಿತಾ? ಇನ್ನು ಮೊಸರು, ಅದಕ್ಕೆ ಸ್ವಲ್ಪ ಉಪ್ಪು, ಮ್ಯಾಂಗೋ ಪೌಡರ್ ಬರ್ತಲ್ಲ, ಸ್ವಲ್ಪ ಹುಳಿ ಹುಳಿ ಇರಲಿ ಅಂತ, ಅದು ಸ್ವಲ್ಪ ಖಾರ ಇಷ್ಟು ಹಾಕಿ ಮಾಡಿದ್ದೀನಿ. ಪರಾಟದ ಜೊತೆ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿ ಜೊತೆ ಉಪ್ಪಿನಕಾಯಿ ತಿಂದ್ರೂ ಅದೊಂದು ಚೆನ್ನಾಗಿರುತ್ತೆ. ಸೊ ಅವ್ರು ಬಂದಮೇಲೆ ಮತ್ತೆ ಬೇಗ ಮಾಡಿ ತಿಂದರೆ ಆಯಿತು, ಅವರು ಆಫೀಸ್ಗೆ ಓಡ್ತಾರೆ. ಇಲ್ಲಿ ನೋಡಿ ಎಷ್ಟು ಕೆಲಸ ಇಟ್ಟಿದ್ದಾಳೆ, ಇನ್ನೂ ಇದೆಲ್ಲ ಕೆಲಸ ಇದೆ. ಯಾ ನೋಡಿದ್ರ, ಒಂದು ಸೆಕೆಂಡಲ್ಲಿ ಇದ್ರೆ ಚೇರ್ ಮೇಲೆ ತಗೊಂಡಿದ್ದಾಳೆ. ಇದಿರೋದಕ್ಕೆ ಧೈರ್ಯ ಇಲ್ಲ ಅಂದರೆ ರಾಣಿ ಹತ್ತದೆಲ್ಲ ಕಲ್ತ್ಬಿಟ್ಟಿದ್ಯಾ. ಬಿದ್ದರೆ ಏನಾಗುತ್ತೆ ಹೇಳು? ಹಲ್ಲು ತೋರಿಸು, ಹಲ್ಲು. ಇವಾಗ ಹಲ್ಲು ಎಷ್ಟು ಬಂದಿದ್ದಾವೆ ಅಂದರೆ ಮೇಲೆ ಇನ್ನೂ ಎರಡು ಬಂದಿದೆ, ಕೆಳಗಡೆ ಎರಡು ಬಂದಿದೆ, ಮತ್ತೆ ಸೈಡಿಗೆ ಇಲ್ಲೊಂದು ಬರ್ತಾ ಇದೆ ಹಲ್ಲು. ಯಾ ಮಸಾಜ್ ಮಾಡೋಣ? ಎಸ್ ಎಸ್, ಮಸಾಜ್ ಮಾಡೋಣ. Okay, no, yes or no? Massage ಮಾಡೋಣ? ಯಾ ಇಲ್ಲ ಇಲ್ಲಿ ಅಮ್ಮೋ ಹೆಂಗೆ ಕುತ್ಕೊಂಡಿದ್ದಾಳೆ ನೋಡ್ರಿ ರಾಣಿ. ಯಾ ನಾನು ಮಾತಾಡೋದು ಕೇಳಿಸ್ಕೊಂತ ಇದೀಯಾ? ಆದ್ರೂ ರೆಸ್ಪಾಂಡ್ ಮಾಡ್ತಾ ಇಲ್ವಾ? ಏ ಕಳ್ಳಿ ಎಲ್ಲಿ? ಯಾ ಏಯ್, ನಾನು ಏನಕ್ಕೆ ಮಮ್ಮ ಏನೋ ಕೇಳ್ತಿದ್ದಾರೆ ತಾನ, ಇಲ್ಲೋಡು ಮಸಾಜ್ ಮಾಡ್ಲಾ? ಏನು ಹಿಂಗಂದ್ರೆ? ನೋ, ಮಸಾಜ್ ಮಾಡ್ಲಾ ಪ್ಲೀಸ್? ಅಂಬನಾ ಬರುತ್ತೆ ಬಾ. ಡ್ಯಾನ್ಸ್.
ನೀನು ತಿಂತೀಯ ಪರಾಟ? ತಿನ್ಸ್ಲಾ? ಬಾ. ಕಿರಣ್ ರೆಡಿ ಆದರು ಆಫೀಸ್ಗೆ ಹೊರಡೋಕ್ಕೆ. ಕಿರಣ್, ಹೇಗಿತ್ತು ಪರಾಟ?
ಪರಾಟ ಮಸ್ತಾಗಿತ್ತು.
ಇಷ್ಟ ಆಯ್ತು? ನೆಕ್ಸ್ಟ್ ಟೈಮ್ ಮಾಡ್ಬೋದಾ?
ಹ್ಞೂ.
ರೆಸಿಪಿ ಶೇರ್ ಮಾಡ್ಬೋದಲ್ಲ? ಚೆನ್ನಾಗಿತ್ತ?
ಓ, 100%.
ಇಷ್ಟ ಆಯ್ತಲ್ಲ ಅಮ್ಮ, ನಿಂಗೆ ಇಷ್ಟ ಆದರೆ ಸಾಕು. ನೆಕ್ಸ್ಟ್ ಮತ್ತೆ ಮಾಡ್ತೀನಿ, ಶೇರ್ ಮಾಡ್ತೀನಿ. ಪಪ್ಪ ಎಲ್ಲೊಂಟ್ರಿಯಾ? ಹಾಂ, ಆಫೀಸ್. ಸೊ ಇವಾಗ ಕಿರಣ್ ಹೊರಡ್ತಾ ಇದ್ದಾರೆ. ಹಾರ್ಲಿಕ್ಸ್ ಏನೋ ಕುಡಿತಾರೆ ಅಂದರೆ ಇಲ್ಲ ಅಂದರು. ನಾನು ಇವಾಗ ಟೀ ಮಾಡ್ಕೋಬೇಕು. ನಾನು ತಿಂದಾಯಿತು. ಸೊ ಮಸ್ತ್ ಸ್ಟ್ರಾಂಗ್ ಚಹಾ ಮಾಡ್ಕೊಂಡು ಕುಡಿಯೋದಿನ್ನ. ಹಿಂದೆ ಬಾ, ಏ ಹಿಂದೆ ಬಾ, ಹಿಂದೆ ಬಾ. ಪಪ್ಪಾಗ ಆಫೀಸ್ ಬಾಯ್ ಮಾಡ್ಬಿಟ್ಟು ಬರೋಣ ಬಾ. ಅವ್ರು ಇವಾಗ ಮಸಾಜ್ ಮಾಡಬೇಕು. ನಾನು ಫುಲ್ ಎಣ್ಣೆ ಮಸಾಜ್ ಮಾಡ್ಬೇಕು ತಲೆಗೆ. ನನಗೂ ಎಷ್ಟು ದಿನ ಆಯಿತು ಆಯಿಲ್ ಮಸಾಜ್ ಮಾಡ್ಬೇಕು ಮಾಡ್ಬೇಕು ಅಂದ್ಕೊಂಡು. ಇವತ್ತು ಇಬ್ಬರು ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ, ತಲೆಗೆ ಹಾಕೊಳ್ಳೋಣ ಎಣ್ಣೆ, ಆಯಿತಾ? ಏನದು ಏನದು?
ಇವತ್ತು ಬರ್ತಾ ತೊಗೊಂಬರ್ತೇನೆ.
ಏನು?
ಅದೇ ನಿಂದು ಪಾರ್ಸಲ್.
ಪಾರ್ಸಲ್ ಕಾಲ್ ಮಾಡಿದರು ಇವಾಗ ಮತ್ತೆ.
ಹಾಂ,
ನಂದೊಂದು ಪಾರ್ಸಲ್ ಬಂದಿದೆ ಅಮ್ಮ, ಡೆಲಿವರಿ ಮಾಡಲ್ಲ, ಇಲ್ಲಿಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಏನಕ್ಕೂ ಗೊತ್ತಿಲ್ಲ. ಅದೊಂದು ಒಂದೊಂದು ಬಾತ್ರ ಹಂಗಿರುತ್ತೆ ಅನ್ಸುತ್ತೆ. ಇವಾಗ ಬರಬೇಕಾದ್ರೆ ಕಿರಣ್ ತೊಗೊಂಬರ್ತಾರೆ.
ಇದು ಸ್ವಲ್ಪ ಹೊತ್ತು ಓಪನ್ ಕ್ಲೋಸ್ ಮಾಡೋಣ ಅದು.
ಹ್ಞೂ.
ಕ್ಲೋಸ್ ಮಾಡೋಣ ಸ್ವಲ್ಪ ಹೊತ್ತು ಆದ್ಮೇಲೆ.
ಯಾಕೆ?
ಅದು ಒಳಗಡೆ ಹೀಟ್ ಜಾಸ್ತಿ ಆಗಿರುತ್ತೆ.
ಹೌದಾ? ಓಕೆ. ಏನಮ್ಮ, ಏನದು? ಏನೇನೋ ತಂದು ತಂದು ಕೊಡ್ತಾವೆ. ಏನೇನ ಏನಕ್ಕೆ ಕರ್ತವ ಗಲೀಜು ನಡಿ. ಹಿಕಪ್ಸ್ ಬಂದ್ಬಿಟ್ಟಿದೆ ಅವಳಿಗೆ. ಹೇಳೋದೆಲ್ಲ ನೋಡಿ, ಸೀಟಿ ಥರ ಆಗ್ಬಿಟ್ಟಿದೆ ಅದು. ಯಾವಾಗ ಏನಾಯ್ತೋ ಗೊತ್ತಿಲ್ಲ, ಒಂದಾದ್ರೆ ಸಾಕು. ಏಯ್ ಅಮ್ಮ ನೋಡಿದ್ಲು. ಅಮ್ಮನು ಪಪ್ಪ ಆಗಿಲ್ಲ ಹೋಗಿ ಕೈ ಹಾಕಿ ಕಿತ್ತಾಕ್ಬಿಡ್ತಾಳೆ ಇನ್ನು ಅಷ್ಟೇ. ನಾವೇನು ಮಾಡಂಗಿಲ್ಲ ಅವಳು ಮುಂದೆ. ನೀ ಮಾಡಿ ಪಪ್ಪ ಹೆಂಗೆ ವಿಷಲ್ ಮಾಡಿದ್ರು? ನೀ ಮಾಡ್ಕಿರ ಮಾಡು. ಏನ್ ಕಾಪಿ ಹೊಡಿತಾರಲ್ಲ. ನೀ ಮಾಡು.
ಅಪ್ಪಿಕೊಂಡು ಈ ಕಡೆ ಏ ಹಂಗೆ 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 ಬಂದ್ಬಿಡುತ್ತೆ.
ಅಯ್ಯೋ, ಏನ್ ಲವ್ ಲವ್.
ಹಗ್ಗಿ ಮಾಡು. ನಾನು ಕುಡಿಯಲ್ಲ ಅದನ್ನ.
ಹಗ್ಗೆ ಮಾಡು.
ಹಗ್ಗಿ ಮಾಡು, ಹಗ್ಗಿ ಮಾಡು, ಹಗ್ಗಿ ಮಾಡೆ. ಆಯ್ತು, ಬ್ಯಾಗು ಹಗ್ಗಿ ಮಾಡು.
ಬ್ಯಾಗು ಬ್ಯಾಗು ಅಂತೆ.
ಹಗ್ಗಿ ಮಾಡಲ್ಲ.
ಮಾಸ್ಕ್ ಹಾಕಂತೀನಿ.
ಮಾಸ್ಕ್ ಹಾಕೋಬೇಕಂತೆ Kiran, ಯಾವಾಗಲೂ ಮಾಸ್ಕ್ ಹಾಕ್ತಾರಲ್ಲ, ಅದಕ್ಕೆ ಮಾಸ್ಕ್ ಹಾಕೋ ಅಂತ ಹೇಳ್ತಾ ಇದ್ದಾರೆ. ಸರಿ ಬಾ, ಪಪ್ಪಗೆ ಟೈಮ್ ಆಯ್ತಮ್ಮ. ಡೈಲಿ ಒಂದು ಆಟ. Kiran ಆಫೀಸ್ಗೆ ಹೊರಡ್ಬೇಕಾದ್ರೆ ಇವಳು ಒಂಥರ ಹಿಂಗೆ ಕತ್ತು ಮಾಡೋದು, ಅವರಲ್ಲಿ ಆ ಥರ ಮಾಡೋದು, ಇಲ್ಲಿ ಇವಳು ಈ ಥರ ಮಾಡೋದು. ಇದು ಡೈಲಿ ಹಿಂಗೆ. ಹಂಗೆ ಜಾಸ್ತಿ ಮಾಡಬಾರ್ದು, ಸಾಕು. ಪಪ್ಪಗೆ ಬಾಯ್ ಹೇಳು, ಬಾಯ್ ಪಪ್ಪನ. ಎಲ್ಲಿ ಪಪ್ಪ? ಇಲ್ಲಿ. ಬಾಯ್ ಬಾಯ್ ಅಮ್ಮು. ಚಪ್ಪಲ್ ಆಚೆ ಇತ್ತಂತ ಒಳಗಡೆ ಇಡ್ತಾ ಇದ್ದಾಳೆ. ಅದು ಅವಳ್ದು ಇದ್ರಲ್ಲೇ ಇಡ್ತಾಳೆ ಕರೆಕ್ಟಾಗಿ, ಮೇಲೆ ಅವಳ್ದು ಕೊಟ್ಟಿರೋದು. ಕ್ಲೋಸ್ ಮಾಡು, ಬಾ ಬಾ ಅಮ್ಮು. ಬೇಗ ಬಾ, ಕ್ಲೋಸ್ ಆಗುತ್ತೆ, ಬೇಗ ಬಾ. ನಾ ಕ್ಲೋಸ್ ಮಾಡ್ಲಾ? ಗಾಳಿ, ಬೇಗ ಬಾ, ಧೂಳ ಇದೆ. ಪಪ್ಪ ಆಫೀಸ್. ತಗೋ, ನೀರು ಕುಡಿ, ಸ್ವಲ್ಪ ಹಿಕಪ್ಸ್ ಬಂದಿದೆಲ್ಲ ಹೋಗುತ್ತೆ ಬೇಕಲಿಕ್ಕೆ. ಕುಡಿಯಮ್ಮ. ಸೊ ನೋಡಿ, ಇವಾಗೆಲ್ಲ ನಾನು ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಇದೆಲ್ಲ ಎತ್ತಿಟ್ಕೋಬೇಕು. ಸ್ವಲ್ಪ ಇದು ಪಾತ್ರೆ ತೊಳೆದ್ಬಿಡ್ತೀನಿ, ಎತ್ತಿಟ್ಕೊಂಡು ಇದೆಲ್ಲ ಕ್ಲೀನ್ ಮಾಡ್ಬೇಕು ಕಟ್ಟೆ. ಆಮೇಲೆ ಫಸ್ಟ್ ಮಸಾಜ್ ಮಾಡ್ಕೊಂಬಿಡೋಣ ಬಾ. ಕಮೆಂಟ್ ಬರ್ತಾಯಿತ್ತು, ಯಾವುದು ಆಯಿಲ್ ಯೂಸ್ ಮಾಡ್ತೀರಾ ಏನಾಗೆ ಅಂತ. ನಾನು ಸದ್ಯಕ್ಕೆ ಇದು ಯೂಸ್ ಮಾಡ್ತಾಯಿದ್ದೀನಿ, ನಿಸರ್ಗ ಅಂತ. ಇದು ಇದಕ್ಕೆ ಹೋಗಿದ್ವಲ್ಲ ಧರ್ಮಸ್ಥಳ, ಅಲ್ಲಿ ಮಾರ್ತಾಯಿದ್ರು ಎಷ್ಟೊಂದು ಕಡೆ ಕೊಕೊನಟ್ ಆಯಿಲ್. ಇದು ಅಡುಗೆಗೂ ಯೂಸ್ ಮಾಡ್ಬೋದಂತೆ, ಆಯಿಲ್ ತಲೆಗೂ ಹಚ್ಕೋಬೋದು, ಬಾಡಿ ಮಸಾಜ್ ಎಲ್ಲದಕ್ಕೂ ಯೂಸ್ ಆಗುತ್ತೆ ಅಂತ ಹೇಳಿದ್ರು. ನಾನೇನು ಅಡುಗೆಗೆ ಯೂಸ್ ಮಾಡ್ತಾ ಇಲ್ಲ, ಜಸ್ಟ್ ಯಾನಾಗೆ ನನಗೂ ಇದೇ ಯೂಸ್ ಮಾಡ್ತಾ ಇರೋದು, ಹೇರ್ ತಲೆಗೆ ಮತ್ತು ಬಾಡಿ ಮಸಾಜ್ಗೆ. ಆ ಕಡೆ ಸೈಡ್ ಹೋದರೆ ನಿಮಗೂ ಸಿಗುತ್ತೆ. ಇದು ಎಷ್ಟು 340 ಇದೆ 1 litre, organic pure coconut oil. Channel ಎಲ್ಲ ಎತ್ತಿಟ್ಟೆ, ಬಿಡಿಸಿದ್ಲಲ್ಲ, ಮತ್ತು ಅವಳಿಗೆ ಫುಲ್ ತಲೆ ಎಲ್ಲ ಮಸಾಜ್ ಮಾಡಿದ್ದೀನಿ, ಬಾಡಿ ಮಸಾಜ್ ಕೂಡ ಮಾಡಿದೆ. ನಾನು ಕೂಡ ತಲೆಗೆ ಎಣ್ಣೆ ಹಚ್ಕೊಂಡು ತುಂಬ ದಿನ ಆಯಿತು. ನಾನು ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡಿದ್ದೀನಿ. ಯಾನಾಗೆ ಬನಾನ ಬೇಕಂತ ಹೇಳಿದೆ. ಅಮ್ಮ ಇರಮ್ಮ, ನಾನು ತಿನ್ನಿಸ್ತೀನಿ, ಹಾಕ್ಬಿಟ್ಲು ಕೈ. ಇವಾಗ ಅವಳಿಗೆ ಬನಾನ ತಿನ್ಸೋಣ ಅಂತ. ಈ ಮೂವಿ ಮಾತ್ರ ಸಕ್ಕತ್ತಾಗಿದೆ, ಹೀರೋ ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾನೆ. ಈ ಸಾಂಗ್ ದರ್ಶನ ನಂಗೆ ಅವಾಗವಾಗ ಕೇಳಿಸ್ಕೊಂತಾ ಇರ್ತೀನಿ, ಚೆನ್ನಾಗಿರುತ್ತಂತ. ಇವಳಿಗೆ ಅಭ್ಯಾಸ ಆಗ್ಬಿಟ್ಟಿದೆ. ಏನು ಸಾಂಗ್ ಅದು? ಹಾಡು ಹೇಳಿ, ಹೆಂಗೆ ಹಾಡೋದು? ಹಾಂ, ದರ್ಶನ ಅಂತ ಹೇಳ್ತಾಳೆ. ಹಾಡು ಹೆಂಗೆ ಹಾಡೋದು ಹೇಳು? ದರ್ಶನ ಮತ್ತೆ ದರ್ಶನ ಹಾಡು ಹೇಳ್ತಾಳೆ. ಬಂದ್ಬಿಟ್ಟು ರಿಮೋಟ್ ಕೊಟ್ಟಿದ್ದು ದರ್ಶನ ದರ್ಶನ ಅಂತಿರ್ತಾಳೆ. ಹಾಡು ಹೇಳ್ಕೊಡ್ತೀನಿ, ದರ್ಶನ ಹಾಡು ಹೇಳು.
ನಾನು ಫುಲ್ ಮಸಾಜ್ ಆಗಿದೆ ಇನ್ನು. ಇವಾಗ ತಾನೇ ಸ್ವಲ್ಪ ತಾಯ್ತಲ್ಲ ಎಣ್ಣೆ ಹಚ್ಕೊಂಡು, ಅದಕ್ಕೆ 1-2 ಅವರ್ ಹಂಗೆ ಬಿಡೋಣ ಅಂತ ಇಬ್ಬರು. ಆಮೇಲೆ ಸ್ವಲ್ಪ ಎಣ್ಣೆ ಆಗುತ್ತೆ ಚೆನ್ನಾಗಿ. ಏನಮ್ಮು ದರ್ಶನ ದರ್ಶನ ಅಂತಿದ್ದಾಳೆ, ಸಾಂಗ್ ಹಾಕು ಅಂತ. ಇದು ನಾನು ಹಾಕ್ಕೊಡ್ತೀನಿ. ಸೊ ಅದೇ ಇಷ್ಟೊಂದು ಬಟ್ಟೆ ಇವಾಗ ತೊಗೊಂಬಂದೆ, ಫುಲ್ ಇಷ್ಟು ಬಟ್ಟೆ ಮಡ್ಸಿಡ್ಬೇಕು, ಫೋಲ್ಡ್ ಮಾಡಿ ಎಲ್ಲ ವಾರ್ಡ್ರೋಬಿಗೆ ಸೆಟ್ ಮಾಡ್ಬೇಕು ಇವಾಗ. ಇವಳಿಗೆ ಸ್ವಲ್ಪ ದರ್ಶನ ದರ್ಶನ ಅಂತ ಇದ್ದು ಬಿಟ್ಟಿದ್ದಾಳೆ ಅವಾಗಿಂದ, ಅದೊಂದು ಸರಿ ಸಾಂಗ್ ಹಾಕ್ಕೊಟ್ಬಿಡ್ತೀನಿ. ಆಮೇಲೆ ಏನು ಮಾಡ್ತೀಯಾ? ಮೂವಿ. ನಿನ್ನ ಟಾಯ್ಸ್ ಎಲ್ಲ ಕರೆಕ್ಟಾಗಿ ಎತ್ತಿಡೋಗು, ಹಾಕ್ಕೊಡ್ತೀನಿ. ಓಕೆ ಓಕೆ, ಬಟ್ಟೆ ಮಡ್ಸೋಣ ಇಲ್ಲಾಂದರೆ? ಹಾಂ, ಬಟ್ಟೆ ಫೋಲ್ಡ್ ಮಾಡೋಣ, ಮಮ್ಮಗೆ ಹೆಲ್ಪ್ ಮಾಡ್ತೀಯಾ? ಓಕೆ, ಕೊಡು, ಒಂದೊಂದೇ ಕೊಡು, ಒಂದೊಂದೇ. ಹ್ಞೂ, ಬರ್ತಾ ಅಲ್ವಾ? ಅಯ್ಯ ಅಯ್ಯ ಅಯ್ಯೋ ಅಯ್ಯೋ ಅಯ್ಯೋ, thank you. ನಾನು ಫೋಲ್ಡ್ ಮಾಡ್ತೀನಿ, ನೀನು ಒಂದೊಂದೇ ಕೊಡಬೇಕಾಯ್ತಾ? ಓಕೆ.
ಸೊ ಇಯಾನ ಹೆಲ್ಪ್ ಮಾಡೋಕ್ಕಿಂತ ಕಿತ್ತಾಕ್ಬಿಡ್ತಾಳೆ ಅಂದ್ಬಿಟ್ಟು ಅವಳಿಗೆ ಸ್ವಲ್ಪ ಹೊತ್ತು ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡೋ ಅಷ್ಟಿಗೆ ಸ್ವಲ್ಪ TV ಹಾಕ್ಕೊಟ್ರೆ ನೋಡ್ಕೊಂಡಿರ್ತಾಳೆ. ಅಷ್ಟೊತ್ತಿಗೆ ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಬಿಡೋಣ ಅಂತ ಎತ್ತಿಟ್ಕೋತಾ ಇದ್ದೀನಿ, ಇಲ್ಲಾಂದರೆ ಎಲ್ಲ ಕಿತ್ತಾಕ್ಬಿಡ್ತಾಳೆ. ಹಾಗೆ ಇನ್ನೊಂದು ಕಮೆಂಟ್ ನೋಡ್ತಾ ಇದ್ದೆ, ತುಂಬ ಸರಿ ಬರ್ತಾಯಿತ್ತು ಇಂಟ್ರೊಡಕ್ಷನ್ ವೀಡಿಯೋ ಮಾಡಿ ಮಾಡಿ ಅಂತ. ನನಗೂ ಇಂಟ್ರೊಡಕ್ಷನ್ ವೀಡಿಯೋ ಮಾಡೋಕ್ಕೆ ತುಂಬ ಇಷ್ಟ. ಸೊ ನಾನು ವೆಯ್ಟ್ ಮಾಡ್ತಿದ್ದೀನಿ ಒಂದು ಸ್ವಲ್ಪ ಟೈಮ್ಗೆ ಅಂತ. ಆ್ಯಕ್ಚುಲಿ ಟೈಮ್ ಬಂದಾಗ ಮಾಡ್ತೀನಿ ಅಂತ ಹೇಳಿದ್ದೆ. ಏನಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಜಾಸ್ತಿ ಸಬ್ಸ್ಕ್ರೈಬರ್ಸ್, ಅಟ್ಲೀಸ್ಟ್ 5K ಹಂಗಾದಾಗ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಬೇಡ, ಇವು ನೀವು ಕೇಳ್ತಾ ಇದ್ದೀರಲ್ಲ ಇವಾಗೇ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಾಡಬೇಕಂದ್ರೆ ನನ್ನ ಜೊತೆ ಕಿರಣ್ ಇದ್ರೂ ಚೆನ್ನಾಗಿರುತ್ತೆ. ಸೊ ಇಬ್ಬರು ಒಟ್ಟಿಗೆ ಇಂಟ್ರೊಡಕ್ಷನ್ ವೀಡಿಯೋ ಮಾಡ್ಬೋದು, Deepa Kiran ಚಾನಲ್ ಆಗಿರೋದ್ರಿಂದ. ಸೊ ನನ್ನ ಕಿರಣ್ಗೋಸ್ಕರನೇ ವೇಟಿಂಗ್ ಅಷ್ಟೇ. ಎಲ್ಲದಕ್ಕೂ ಒಂದು ಸ್ವಲ್ಪ ಟೈಮ್ ಅಂತ ಬರುತ್ತೆ. ನಾನು ಆದಷ್ಟು ತುಂಬ ಟ್ರೈ ಮಾಡ್ತಿದ್ದೀನಿ, ನನಗೂ ಇಂಟ್ರೊಡಕ್ಷನ್ ವೀಡಿಯೋ ಮಾಡಬೇಕಂತ ಇಷ್ಟ. ಸ್ವಲ್ಪ ಡಿಲೇ ಆಗುತ್ತೆ, ಬಟ್ ನಾನು ಡೆಫಿನೆಟಾಗಿ ಮಾಡ್ತೀನಿ, ಬೇಜಾರಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕೇಳಿ ಕೇಳಿ ಏನಪ್ಪ ಇವ್ರು ಮಾಡ್ತಾನೆ ಇಲ್ಲ ಅಂತ ಕಮೆಂಟ್ ಕೂಡ ಮಾಡಿದ್ರಿ. ಸೊ ಆದಷ್ಟು ಬೇಗ ಇಂಟ್ರೊಡಕ್ಷನ್ ವೀಡಿಯೋ ಕೂಡ ಮಾಡ್ತೀನಿ. ಸೊ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಆಯಿತು. ಅದಾದಮೇಲೆ ದಿನಾ ಮನೆ ಕೆಲಸ ಏನಿಲ್ಲ ಅಂದರೂ ಇದ್ದೇ ಇರುತ್ತೆ ನೋಡಿ. ನನಗೆ ಹೆಲ್ಪರ್ಗೆ ಕ್ಲೀನಮ್ಮ ಇದ್ದಾಳೆ ಅಂದರೂ ಕೂಡ ಇದು ಕ್ಲೀನ್ ಮೇಂಟೈನ್ ಮಾಡೋದು ಅದು ಒಂದು ಕೆಲಸನೇ. ಟೈಮ್ ಟು ಟೈಮ್ ಅದೆಲ್ಲ ಕ್ಲೀನ್ ಮಾಡ್ಕೋಬೇಕು ಕಸ ಎಲ್ಲ. ಮತ್ತು ಒಳಗಡೆ ಫಿಲ್ಟರ್ ಎಲ್ಲ ಕೊಟ್ಟಿರ್ತಾರೆ, ಅದನ್ನು ನೀಟಾಗಿ ಯಾವಾಗವಾಗ ಕ್ಲೀನ್ ಮಾಡಬೇಕು. ಮತ್ತು ಚೆನ್ನಾಗಿ ವಾಶ್ ಮಾಡಿ ಬಿಸಿಲಿಗೆ ಒಣಗಿಸ್ಬೇಕು. ಅದಕ್ಕೆ ಅಂತ ಒಂದು ಬ್ರಷ್ ಕೊಟ್ಟಿರ್ತಾರೆ. ಸೊ ಇದೇ ಫಿಲ್ಟರ್ ಅದು, ಇದಕ್ಕೆ ನೀರು ಟಚ್ ಆಗಬಾರ್ದು. ಸೊ ಡ್ರೈ ಆಗೇ ಇಟ್ಕೋಬೇಕು ಅದೊಂದನ್ನು. ಅದೇ ಬ್ರಷಿಂದನೇ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಒಳಗಡೆ ಇರೋದನ್ನು ಇದನ್ನು ನಾವು ವಾಶ್ ಮಾಡ್ಕೋಬೋದು. ಇವಾಗ ವಾಶ್ ಮಾಡಿಲ್ಲ ನಾನು, ವೀಕ್ಲಿ ಒನ್ಸ್ ಹಂಗೆ ವಾಶ್ ಮಾಡ್ತೀನಿ. ಸೊ ಒಂದ್ಸರಿ ವಾಶ್ ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಆಯಿತು.
ಟೀ ಮಾಡ್ಕೊಂಡೆ, ಏನೋ ಮಿಸ್ ಹೊಡಿತಾ ಇತ್ತು, ಮರ್ತು ಬಿಟ್ಟಿದ್ದೀನಿ ಟೀ ಮಾಡ್ಕೊಳ್ಳೋದು. ಇವಳಿಗೆಲ್ಲ ಮಸಾಜ್ ಮಾಡಿ ಬಟ್ಟೆ ಎಲ್ಲ ಮರ್ಸಿ ಸುಮ್ಮನೆ ಕುತ್ಕೊಂಡಿದ್ದೆ. ಸಡನ್ನಾಗಿ ಫ್ಲ್ಯಾಶ್ ಆಗ್ತಿದ್ದೆಲ್ಲ ಕ್ಲೀನಮ್ಮ ಅದು ಕ್ಲೀನ್ ಮಾಡೋಕೆ ಇಟ್ಟೆ. ಓಕೆ, ನಾನು ಟೀ ಕುಡ್ದಿಲ್ಲ ಅಂತ ತಲೆ ಒಂಥರ ಇರಿಟೇಟ್ ಆದಂಗೆ ಆಗ್ತಾಯಿತ್ತು. ಸೊ ಇಲ್ಲಿ ಕ್ಲೀನಮ್ಮಗೆ ಹೇಳಿದೆ, ಕ್ಲೀನ್ ಮಾಡ್ತಾ ಇಲ್ಲ. ಏನಕ್ಕೆ ರಿಮೋಟ್ ಹಿಡ್ಕೊಳ್ಳೋದು? ನೋಡಿ, ಅವಳೇ ಆನ್ ಮಾಡಿದ್ಲು. ಓಯ್ ಕಳ್ಳಿ, ರಿಮೋಟ್ ಆ ಕಡೆ ಇಡು. ಅದ್ರಲ್ಲಿ ಏನೇನು ನಾನು ಕೇಳ್ತೀನಿ ಬಾ, ನಿಂಗೆ ಹೇಳು ಅಂತಿ ಬಾಮ್ಮ ಪ್ಲೀಸ್. ಗುಡ್ಗಲ್ ಇವಾಗ ನಾನು ಕೇಳಿದ್ದು ಹೇಳ್ಕೊಂಬರ್ತಾಳೆ, ಆಯ್ತಾ? ಓಕೆ, ನಾನು ಏನು ಕೇಳ್ತೀನಿ ಅದು ಹೇಳ್ಬೇಕು. ನಾನು ನಿನಗೇನು ಹೇಳ್ಕೊಟ್ಟೆ ಅದು ಹೇಳು. ಇದೇನಿದು? ಹಾಂ, ಕ್ಯಾರೆಟ್. ಇದು? ಹಾಂ, ಪಂಪ್ಕಿನ್. ಅಯ್ಯೋ, ಈ ಕಪ್ಸ್ಕೊಂಡ್ಬಿಟ್ಟಿದ್ಯಾ? ಅದು ಕ್ಯಾರೆಟ್. ನೆಕ್ಸ್ಟ್ ಇದೆಲ್ಲ ಹೇಳ್ಕೊಟ್ಟಿಲ್ಲ ಇನ್ನೂ ಒಳಗೆ. ಇದೇನಿದು?
Onion.
ಅಲ್ಲ, ಸ್ಪಿನಾಚ್.
Pen.
ಇದೇನಿದು?
Onion.
Onion. ಇದು
Potato. Potato.
ಏನು?
Potato.
Potato. ಇದು ಸ್ವೀಟ್ ಪೊಟ್ಯಾಟೊ.
Potato.
<laughs> Sweet.
Potato. Potato.
ಹಾಂ,
Onion.
Onion. Onion ಒಂದು ಕರೆಕ್ಟಾಗಿ ಹೇಳ್ತಾಳೆ, ಪೊಟ್ಯಾಟೊ ಹೇಳ್ತಾಳೆ, ಕ್ಯಾರೆಟ್, ಇದು ಮೂರು ಮಾತ್ರ ಚೆನ್ನಾಗಿ ಹೇಳ್ತಾಳೆ.
Onion. I.
ಮತ್ತು ಸ್ಪಿನಾಚ್,
N.
ಪಾಲಕ್.
Walata.
<laughs> So ನನಗೆ ಸ್ವಲ್ಪ ಪಪ್ಪು ಹಾಕ್ಕೊಟ್ಟಿದ್ದೀನಿ, ಅದು ಕಡಲೆಪುರಿ ತಿಂತಾ ಇದ್ದಾಳೆ. ತುಂಬ ದಿನ ಆಯಿತು ಕೊಟ್ಟಿರಲಿಲ್ಲ, ಇವತ್ತು ನೋಡ್ಬಿಟ್ಲಾ ಪಪ್ಪು ಪಪ್ಪು ಅಂತ ಸ್ಟಾರ್ಟ್ ಮಾಡಿದ್ದು. ಅದ್ರಲ್ಲಿ ಆಟ ಆ ಥರ ಇರೋದು. ಐ, ನೀನೇ ಇಟ್ಕೊಂಡ ಹಂಗೆ ಕ್ಯೂಟ್, ಆ ಕಡೆ ಈ ಕಡೆ ಇಟ್ಕೊಂತಾಳೆ. ಕ್ಯೂಟ್ ರಾಕ್ಷಸಿ ನೀನು, ಮುದ್ದು ಮುದ್ದು ರಾಕ್ಷಸಿ. <laughs> ಮತ್ತೆ ಇಟ್ಕೊ ಹಂಗೆ ಎರಡು ಕಡೆ, ಮತ್ತೆ ಇಟ್ಕೊ, ಇಲ್ಲೊಂದು ಇಲ್ಲೊಂದು ಇನ್ನೊಂದು ಇಟ್ಕೊ, ಎರಡು ತೊಗೊಂಡು ಇಟ್ಕೊ ಹಂಗೆ. ತೋರ್ಸು ಹೆಂಗೆ ಇಟ್ಕೊಳ್ಳೋದು, ಕಾಣಿಸ್ತಲ್ಲ, ಎರಡು ತಗೋ. ಮತ್ತೆ ಇಟ್ಕೊ. ಇಟ್ಕೋ, ಬೇಗ ಇಟ್ಕೋಬೇಕು. ಈ ಕಡೆ ನಾನು ಇಡ್ತೀನಿ ಇರು, ಇನ್ನೊಂದು ಕೊಡು. ನೋಡಿಲಿ ಆಟ ಆಡ್ಕೊಂಡಿದ್ದಾಳೆ. ಅವಳಿಗೆ ಆ್ಯಕ್ಚುಲಿ ಇವಾಗ ತಲೆ ಸ್ನಾನ ಮಾಡಿಸ್ಬೇಕು. ನಾನು ಕೂಡ ಎಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ. ಅವಳು ತಲೆ ಸ್ನಾನ ಮಾಡಿಸಿದ್ರೆ ಅವಳು ಸ್ವಲ್ಪ ಹೊತ್ತು ಮಲ್ಕೋತಾಳೆ, ಅವಾಗ ನಾನು ಫ್ರೆಶ್ ಅಪ್ ಆಗ್ಬೋದು. ಸೊ ಟ್ರೈ ಮಾಡ್ತೀನಿ ಇವಾಗ. ಕಿರಣ್ ಇಲ್ಲ ಆ್ಯಕ್ಚುಲಿ ರೆಕಾರ್ಡ್ ಮಾಡೋಕ್ಕೆ, ನಾನೇ ರೆಕಾರ್ಡ್ ಮಾಡಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ಏಯ್ ಬಾ, ಹೋಗೋಣ ಬಾ, ಬುಷ ಮಾಡೋಣ ಬಾ. ಶವರ್ ಪಿಕಬೂ ಎಲ್ಲಿ? ಏನು ಆಟ ನಿಂದು? ಬಾ ಶವರ್ ಮಾಡೋಣ. Good girl.
So finally ಹಂಗು ಹಿಂಗು ಮಾಡಿ ನಾನೇ ರೆಕಾರ್ಡ್ ಮಾಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. Kiran ಇದ್ದಾಗೆ ಮಾಡಿದರೆ ಇನ್ನೂ ಸ್ವಲ್ಪ ಈಸಿ ಆಗ್ತಿತ್ತು. ಬಟ್ ನಾನು ಕಷ್ಟ ಆಯಿತು ರೆಕಾರ್ಡ್ ಅಲ್ಲೆಲ್ಲ ಕರೆಕ್ಟಾಗಿ ಕ್ಯಾಮ್ರಾ ಸೆಟ್ ಮಾಡಿ ಮಾಡಿ ಎಲ್ಲ ಮಾಡೋಷ್ಟಿಗೆ. ಸೊ ಫೈನಲಿ ತುಂಬ ಜನ ಕೇಳ್ತಾಯಿದ್ರಲ್ಲ, ರಿಕ್ವೆಸ್ಟ್ ಮಾಡ್ತಾಯಿದ್ರು, ಇಷ್ಟು ಮಾಡಿ ಮಾಡಿ ಯಾವ ಥರ ನೀವು ಒಬ್ಬರೇ ಹ್ಯಾಂಡಲ್ ಮಾಡ್ತೀರಾ, ತಲೆ ಸ್ನಾನ ಹೆಂಗೆ ಮಾಡಿಸ್ತೀರಾ, ಮತ್ತು ಫೇಸ್ ವಾಶ್ ಹೆಂಗೆ ಮಾಡಿಸ್ತೀರಾ, ಕಣ್ಣೆಲ್ಲ ಹುರಿದ್ಬಿಡುತ್ತೆ ನನ್ನ ಮಗುಗೆ ಮಾಡಿಸ್ಬೇಕಾದ್ರೆ ಹಂಗೆ ಅಂತೆಲ್ಲ. ನಿಜ ಹೇಳ್ಬೇಕಂದ್ರೆ ನನಗೂ ಸಖತ್ ಭಯ ಆಗ್ತಾಯಿತ್ತು ಸ್ಟಾರ್ಟಿಂಗ್ ಮಾಡಿಸ್ಬೇಕಂದ್ರೆ. ನಾನು 11 ತಿಂಗಳವರೆಗೂ ನಾನು ಅಲ್ಲೇ ಇದ್ಬಿಟ್ಟೆ, ಅಮ್ಮ ಮನೆ ಅತ್ತೆ ಮನೆ ಅಂದ್ಕೊಂಡು ಅಲ್ಲೇ ಆಗ್ಬಿಟ್ಟಿತ್ತು. ಸೊ ನಂದು ಅಷ್ಟೊಂದು ಸ್ನಾನ ಮಾಡಿಸೋದೆಲ್ಲ ಐಡಿಯಾನೇ ಇರಲಿಲ್ಲ. ಸಡನ್ನಾಗಿ ಈ ಕಡೆ ನಾವು ಬಂದ ತಕ್ಷಣ ಸ್ವಲ್ಪ ಭಯ ಸ್ಟಾರ್ಟ್ ಆಗ್ಬಿಟ್ಟಿತ್ತು, ಹೆಂಗಪ್ಪ ಮಾಡ್ಸೋದು ಅಂತ. ಇಲ್ಲಿ ಬಂದ ತಕ್ಷಣ Kiran ಮಾಡಿಸ್ತಾಯಿದ್ರು, ಸ್ವಲ್ಪ ದಿನ ಅವರೇ ಮಾಡಿಸ್ತಾಯಿದ್ರು. ಆಮೇಲೆ ಆಮೇಲೆ ಇವಾಗ ಅವಳು ಆಯಿತು 1 ವರ್ಷ ಆಗಿ ಒಂದು 13 ಮಂತ್ಸ್ ಇದ್ದಾಗ ನಾನು ಸ್ಟಾರ್ಟ್ ಮಾಡಿಕೊಂಡೆ ಮಾಡ್ಸೋಕ್ಕೆ. ಸ್ಟಾರ್ಟಿಂಗ್ ಭಯ ಆಯಿತು, ಬಟ್ ಆಮೇಲೆ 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 ಅಭ್ಯಾಸ ಆಗೋಗ್ಬಿಡ್ತು. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ನಾನೇ ಮಾಡಿಸ್ತಾ ಇದ್ದೀನಿ ಒಬ್ಬಳೇ, ಆರಾಮಾಗಿ ತಲೆ ಸ್ನಾನ ಮಾಡಿಸ್ಬೋದು. ಸೊ ಏನಿಲ್ಲ, ಅವಳಿಗೆ ನಾನು ನೀರು ಹಾಕ್ತೀನಿ ಇವಾಗ ಅಂತ ಹೇಳಿದ್ರೆ ಬಗ್ಬಿಡ್ತಾಳೆ. ಮತ್ತು ಅವಳ ಕೈಯಲ್ಲಿ ಶಾಂಪೂ ಅಥವಾ ಏನಾದರೂ ಡಕ್ ಆ ಥರ ಏನಾದರೂ ಟಾಯ್ಸ್ ಏನಾದರೂ ಒಂದು ಕೈಯಲ್ಲಿ ಕೊಟ್ಟರೆ ಅವಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಅದಕ್ಕೆ ಅವಳಿಗೆ ಅಭ್ಯಾಸ ಮಾಡಿಸ್ತೀನಿ ನಾನು. ಇವಾಗ ನಿನಗೆ ಶಾಂಪೂ ಹಾಕ್ತೀನಿ ಹಿಂಗೆ ಅಂತ ಮಾತಾಡ್ಸ್ಕೊಂಡು ಮಾಡ್ತಾ ಇರ್ತೀನಿ. ನೀರು ಹಾಕ್ತೀನಿ ಅಂದ ತಕ್ಷಣ ಅವಳು ಕೆಳಗಡೆ ಫುಲ್ ಬೆಂಡಾಗ್ಬಿಡ್ತಾಳೆ, ಕಣ್ಣಿಗೆ ಮೂಗಿಗೆ ಬಾಯಿಗೆ ಒಂದು ಸ್ವಲ್ಪನೂ ನೀರು ಹೋಗಂಗಿಲ್ಲ. ಸೊ ಹಂಗೆ ಅಭ್ಯಾಸ ಮಾಡಿಸಿ ಮಾಡಿಸಿ ಅವಳು ಮಾತು ಕೇಳ್ತಾಳೆ.
ಪೂಲ್ಗೆ ಹೋಗೋಣ. ಓಕೆ, ಕಣ್ಣು ಹೋಗುತ್ತೆ ಕರೆಕ್ಟ್ ಕುತ್ಕೊ. ಓಕೆ, ಇವಾಗ ಕೆಳಗೆ ಮಾಡು, ಹಂಗೆ ಇರಬೇಕು. ಇನ್ನೊಂದ್ಸರಿ ಹಾಕ್ತೀನಿ.
ಸೊ ರೆಕಾರ್ಡ್ ಮಾಡಿಕೊಂಡು ಅವಳಿಗೂ ಸ್ನಾನ ಎಲ್ಲ ಮಾಡಿಸ್ತಾ ಇದ್ದೆ. ಸೊ ಹಂಗೆ ಹಿಂಗೋ ಸ್ನಾನ ಆಯಿತು. ಆದರೂ ಒಂದು ಸ್ವಲ್ಪ ನೋಡೋಣ, ಕ್ಯಾಮ್ರಾ ರೆಕಾರ್ಡ್ ಸ್ಟಾಪ್ ಮಾಡೋಣ ಅಂತ ಎದ್ದೋದೆ. ಎದ್ದೋಗಿ ಬರೋಷ್ಟಕ್ಕೆ ನೀರೆಲ್ಲ ಚೆಲ್ಲಾಕ್ಬಿಡ್ತಾ ಇದ್ಲು. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಜಾಸ್ತಿ ಶೇರ್ ಮಾಡಿದಷ್ಟು ನಮಗೂ ಸ್ವಲ್ಪ ವ್ಯೂಸ್ ಬರುತ್ತೆ, ಮತ್ತು ಇನ್ನೂ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕಂತ ಇಷ್ಟ ಆಗುತ್ತೆ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ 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 ಬೇಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಕಣ್ಣು ಮುಚ್ಕೊಳ್ಳಿ. ಚಿಕ್ಕಪ್ಪ ಬರ್ತಾರೆ ಇವಾಗ. ಓಕೆ, ಎಲ್ಲಿ ಹೋಗೋಣ?
ತನ ತನ ಪೂಲು
ಪೂಲ್ಗೆ ಹೋಗೋಣ.
ಪಾಪ ಚಿಕ್ಕಿ
ಚಿಕ್ಕಪ್ಪ, ಚಿಕ್ಕಿ, ಮತ್ತೆ
ಪಾಪ
ಚಿಕ್ಕಪ್ಪ. ಹಾಂ, ಮತ್ತೆ
ಚಿಕ್ಕಿ
ಹಾಂ, ಮತ್ತೆ ಬೇರೆ ಯಾರು? ಇಷ್ಟೇ ಹೋಗೋಣ. ಮತ್ತೆ ಯಾರು ಬೇಕು?
ಬೇರೆ ಯಾರು ಬೇಕು? ಚಿಕ್ಕಿನಾ? ಮತ್ತೆ ಹುಬ್ಳಿಲಿದಾರ ಚಿಕ್ಕಿ? ಓ, ಚಿಕ್ಕಿ ಮಿಸ್ ಮಾಡ್ತೀಯ ನೀನು? ಚಿಕ್ಕಿ ಹುಬ್ಳಿಲಿದಾರಾ? ಅಷ್ಟೇ. ಸೊ ಎಷ್ಟಾಗುತ್ತೋ ಅಷ್ಟು ನಾನು ಅವಳ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಜಾಸ್ತಿ ಮಾತಾಡಿಸ್ತಾ ಇರ್ತೀನಿ. ಸೊ ಅವಳು ಎಷ್ಟು ಕ್ಯೂಟ್ ಕ್ಯೂಟಾಗಿ ಆನ್ಸರ್ ಮಾಡ್ತಿರ್ತಾಳೆ. ಸಿರಿನಂತೂ ಜಾಸ್ತಿ ಮಿಸ್ ಮಾಡ್ಕೊತಾ ಇರ್ತಾಳೆ. ಹುಬ್ಳಿಲಿದ್ದಾಳೆ, ಹುಬ್ಳಿ ಹುಬ್ಳಿ ಅಂತಲೇ ಇರ್ತಾಳೆ, ಚಿಕ್ಕಿ ಚಿಕ್ಕಿ ಅಂತ. ಸೊ ಹಂಗೆ ಆಮೇಲೆ ಸ್ನಾನ ಎಲ್ಲ ಆಯಿತು ಬಾತ್ರೂಮಲ್ಲೇ. ಅಲ್ಲೇ ನಾನು ಆದಷ್ಟು ಎಲ್ಲ ತಲೆ ಎಲ್ಲ ಒರೆಸ್ಬಿಡ್ತೀನಿ. ತಲೆ ಸ್ನಾನ ಮಾಡೋದ್ರಿಂದ ಇಮಿಡಿಯೇಟಾಗಿ ಒರೆಸ್ತೀನಿ, ಮತ್ತೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ಅಲ್ಲೇ ಒಂದು ಅರ್ಧ ಚೆನ್ನಾಗಿ ಎಲ್ಲ ಒರೆಸ್ಕೊಂಡು ಆಮೇಲೆ ಆಚೆ ಕರ್ಕೊಂಬಂದು ಆಮೇಲೆ ಅವಳಿಗೆ ಕ್ರೀಮ್ ಯೂಸ್ ಮಾಡ್ತೀನಿ. ಯಾವ ಕ್ರೀಮ್ ಯೂಸ್ ಮಾಡ್ತೀನಿ ಅಂತ ಎಷ್ಟೊಂದು ಜನ ಕೇಳ್ತಾ ಇರ್ತೀರ. ನಾನು ಸ್ಟಾರ್ಟಿಂಗಿಂದನೂ ಅದೇ ಯೂಸ್ ಮಾಡ್ಕೊಂಬರ್ತಾ ಇರೋದು. ಕ್ರೀಮ್ ಬಂದು ಡರ್ಮಾ ಡ್ಯೂ ಯೂಸ್ ಮಾಡೋದು. ಅದಾದಮೇಲೆ ಕಾಜಲ್ ಯೂಸ್ ಮಾಡ್ತೀನಿ. ಅದು ಶೃಂಗೇರಿ ಅಂತ ತೋರಿಸಿದ್ದೀನಿ, ಅದು ಆಯುರ್ವೇದಕ್ಕೆ ಬೇಬಿ ಇದೆ ಅಂತಲೇ ಕಾಜಲು. ಫಸ್ಟ್ ಡರ್ಮಾ ಡ್ಯೂ ಅದು ಕ್ರೀಮ್ ಹಾಕಿದ ತಕ್ಷಣ ಕಾಜಲ್ ಒಂದು ಸ್ವಲ್ಪ ಹಾಕ್ತೀನಿ ಕೈ ಹಣೆಗೆ ಮತ್ತು ಕಾಲಿಗೆ. ಅದಾದಮೇಲೆ ಹಿಮಾಲಯದೇ ಪೌಡರ್ ಯೂಸ್ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಅವಳಿಗೆ ಏನೋ ಬಾಡಿ ಫುಲ್ ಪೌಡ್ರ್ ಹಾಕೋದು ಬೇರೆ ಏನೂ ಯೂಸ್ ಮಾಡೋದಿಲ್ಲ. ಸೊ ಅಷ್ಟೇ, ಫುಲ್ ಅವಳು ರೆಡಿ ಆದಳು. ಸೊ ರೆಡಿ ಆಗಿದ ತಕ್ಷಣ ತಲೆ ಸ್ನಾನ ಎಲ್ಲ ಮಾಡ್ಸಿರ್ತೀವಲ್ಲ, ಇನ್ನೇನು ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಇವಾಗ. ಒಂದು ಸ್ವಲ್ಪ ಹೊತ್ತು 1 ಅವರ್ ಹಂಗೆ ಮಲ್ಕೋತಾಳೆ.
ಬಾಯ್ ಬಾಯ್.
ಸೊ ಅಷ್ಟೇ, ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದಷ್ಟು ಬೇಗ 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 ಸಬ್ಸ್ಕ್ರೈಬ್ ಆಗಲಿ ಅಂತ ನಾನು ವಿಶ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್ ಬಾಯ್.